ಇವತ್ತು ಚನ್ನಪಟ್ಟಣ ತಾಲೂಕು ನಿಗ್ಗೇಳು ಹೋಬಳಿ ಕಲ್ಕೆರೆ ಗ್ರಾಮದಲ್ಲಿ ಏನು ದಾರಿ ವಿಚಾರಕ್ಕೆ, ಹಳ್ಳದ ವಿಚಾರಕ್ಕೆ ಏನು ಗಲಾಟೆಯಾಗಿ ಎಲ್ಲರಿಗೂ ಒಂದು ಕಂಪ್ಲೇಂಟ್ ಬಂದು ಸರ್ವೆ ಡಿಪಾರ್ಟ್ಮೆಂಟು, ಕಂದಾಯ ಇಲಾಖೆ ಮತ್ತು ಪಿ ಡಿ ಒ ಏನು ಕಾನೂನುಬದ್ಧವಾಗಿ ಇವರಿಗೆ ಸರ್ವೆಗೆ ಹಾಕಿ ಅಳತೆ ಕೊಂಡ್ರಿ ಅಂತ ಹೇಳಿದ್ರೆ, ಇವತ್ತು ಕಾನೂನುಬದ್ಧವಾಗಿ ಅಳತೆ ಮಾಡಿ ಇವತ್ತು ಎಲ್ಲಿ ಜಾಗ ಅಂತ ಇವತ್ತು ಸರ್ಕಾರ ಜಾಗ ಎಲ್ಲಿ ಅಂತ ಇವತ್ತು ಗುರುತಿಸಿ ಇವತ್ತು ಕಲ್ಲು ನಟ್ಟಿದ್ದಾರೆ. ಅದು ನೀರು ಹೋಗೋ ಹಳ್ಳ ಏನಿತ್ತು ಅದು ಪೂರ್ತಿ ಜಾಗನ ಗುರುತಿಸಿಕೊಟ್ಟಿದ್ದಾರೆ. ಸ್ವಂತ ಜಮೀನಿಗೆ ನಾವೇನು ಹೋಗ್ಬೇಕಾಗಿಲ್ಲ, ಆ ಕಡೆ ಜಮೀನಿಗೆ ಹೋಗೋಕ್ಕಿಲ್ಲ. ಈಗ ಪಿ ಡಿ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಪಿ ಡಿ ಅವರು ಬಂದು ನಮಗೆ ತಂದ್ಬಿಟ್ಟು ಅವರೇ ಕ್ಲೀನ್ ಮಾಡಿಕೊಡ್ತಾರೆ. ಈಗ ನಾವೇನೇ ಕ್ಲೀನ್ ಮಾಡೋಕೆ ಹೋದ್ರೆ ಮತ್ತೆ ಗಲಾಟೆ ಆಯಿತು, ಅದಾಯಿತು ಅನ್ನೋದು ಬೇಡ ಅಂತ ಹೇಳಿ ಅವ್ರಿಗೆ ಕೊಟ್ಟಿದ್ದೀವಿ. ಈಗ ಅವರು ಅಷ್ಟರೊಳಗೆ ಅವ್ರಿಗೊಂದು ಏಳು ದಿವಸ ಬೇಕಾಗುತ್ತೆ ಟೈಮ್. ಮಾತಾಡಾದ್ಮೇಲೆ ಅವರು ಮತ್ತು ಸೆಕ್ರೆಟ್ರಿ ಎಲ್ಲ ಬಂದು ಅವರೇ ಕ್ಲೀನ್ ಮಾಡಿಕೊಡ್ತಾರೆ. ಆ ಒಳದೊಳಗೆ ನೀರಿಗೂ ತೊಂದರೆ ಆಗ್ದಂಗೆ, ಜನಕ್ಕೂ ತೊಂದರೆ ಆದಂಗೆ ಹಳ್ಳನ ಕ್ಲೀನಾಗಿ ಸಾಪನಿಗೆ ಕಾಪಾಡ್ಕೋಬೇಕಾಯ್ತು ನಮ್ಮೆಲ್ಲರದು ಕೆಲಸ, ನಮ್ಮೆಲ್ಲ ಕರ್ತವ್ಯನೇ. ಅದರಿಂದ ಇವತ್ತು ಪಿ ಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಅವರು ಒಂದು ವಾರದೊಳಗೆ ಈ- ಇವತ್ತು ಕೊಡ್ತಾ ಇದೀವಿ. ಅವ್ರು ಹೇಳ್ತಾರೆ ಏಳು ದಿವಸದೊಳಗೆ. ಅಷ್ಟರೊಳಗೆ ಸಿ ಹತ್ರ, ತಹಸೀಲ್ದಾರ್ ಹತ್ರ ಮಾತಾಡಿ ಕ್ಲೀನ್ ಮಾಡಿಕೊಡ್ತಾರೆ. ಆದಮೇಲೆ ನಾವೆಲ್ಲ ಒಟ್ಟು ಆಗ್ಬೋದಲ್ಲ? ಎಲ್ಲಿ ಗಂಟೆ ಯಾವ ಗಲಾಟೆನೂ ಬೇಡ. Okay, thank you.
ರಾಜ್ಯಾಧ್ಯಕ್ಷರಾದಂಥ.